ಮಕ್ಕಳಲ್ಲಿನ ಸುಪ್ತ ಪ್ರತಿಭೆ ಅನಾವರಣಕ್ಕೆ ಪ್ರತಿಭಾ ಕಾರಂಜಿ ಸೂಕ್ತ ವೇದಿಕೆ. ಶಾಲಾ ಅವಧಿ ನಂತರ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗೆ ಅವಕಾಶ ನೀಡುವಂತೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಪೋಷಕರಿಗೆ ಸಲಹೆಯನ್ನ ನೀಡಿದ್ದಾರೆ. ಮಕ್ಕಳಲ್ಲಿನ ಸುಪ್ತ ಪ್ರತಿಭೆ ಅನಾವರಣಕ್ಕೆ ಪ್ರತಿಭಾ ಕಾರಂಜಿ ಸೂಕ್ತ ವೇದಿಕೆಯಾಗಿದೆ. ಪೋಷಕರು ಮಕ್ಕಳ ಮೇಲಿನ ಹೆಚ್ಚಿನ ಒತ್ತಡವನ್ನ ಹೇರಲು ಬಯಸದೆ ಶಾಲಾ ಅವಧಿ ನಂತರ ಒಂದು ಗಂಟೆ ಕಾಲ ಅವರಿಗೆ ಪಠ್ಯೇತರ ಚಟುವಟಿಕೆಗಳಿಗೆ ಅವಕಾಶವನ್ನ ಕಲ್ಪಿಸಬೇಕೆಂದು ಶಾಸಕರು ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬೇಳೂರು ಗೋಪಾಲಕೃಷ್ಣ ಇಂದು ಇಲ್ಲಿ ಕರೆ ನೀಡಿದ್ದಾರೆ. ಅವರು ಹೊಸನಗರ ತಾಲೂಕು ಮತ್ತು ಪ್ರೌಢಶಾಲೆಗಳ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಮಕ್ಕಳು ಪಠ್ಯ ಪುಸ್ತಕಗಳಿಗೆ ಮಾತ್ರ ತಮ್ಮ ಸಮಯ ಮೀಸಲು ಇರಿಸದೆ ಕ್ರೀಡೆ ಹಾಗೂ ಪಠ್ಯೇತರ ಚಟುವಟಿಕೆಗಳ ಕಡೆ ಗಮನ ಹರಿಸಬೇಕೆಂದು ಸಲಹೆಯನ್ನ ನೀಡಿದ್ದಾರೆ. ಪ್ರತಿಭಾ ಕಾರಂಜಿಯಲ್ಲಿ ಕತೆ ಹೇಳುವುದು, ಕನ್ನಡ, ಇಂಗ್ಲಿಷ್ ಹಾಗೂ ಹಿಂದಿ ಭಾಷೆಗಳ ಕಂಠಪಾಠ ಸ್ಪರ್ಧೆ, ಅರೇಬಿಕ್, ಉರ್ದು, ಹಿಂದಿ ಹಾಗೂ ಸಂಸ್ಕೃತ ಭಾಷೆಗಳ ಧಾರ್ಮಿಕ ಪಠಣ, ಕವನ ವಾಚನ, ಭಕ್ತಿಗೀತೆ, ಅಭಿನಯ ಗೀತೆ, ದೇಶಭಕ್ತಿ ಗೀತೆ, ಚಿತ್ರಕಲೆ, ಆಶುಭಾಷಣ ಸ್ಪರ್ಧೆ, ಕ್ಲೇ ಮಿಮಿಕ್ರಿ ಹಾಗೂ ಛದ್ಮವೇಷ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಸಮಾರಂಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ನೇರಳೆ ರಮೇಶ್, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಎಂಎಂ ಹರೀಶ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಂಡಿ ಸೋಮಣ್ಣ, ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷ ವಿ ರಂಗಸ್ವಾಮಿ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ರೇಣುಕೇಶ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ H R Suresh, Vinay, D R P M Suresh, K G Puttaswamy, M Guddakoppa, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರವೀಣ್ ಕುಮಾರ್ ಎನ್ ಇ ಸ್ವಾಮಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಜ್ಯೋತಿ ಚಂದ್ರಮೌಳಿ, ಸಾಕಮ್ಮ ಕರ್ಕಿ, ವಿನಯ ಹೆಗ್ಡೆ, ಪ್ರತಿಭಾ ಕಾರಂಜಿ ನೋಡಲ್ ಅಧಿಕಾರಿ ಕರಬಸಪ್ಪ, ಕ್ಷೇತ್ರ ಸಂಪನ್ಮೂಲ ಕೇಂದ್ರದ ಸಮನ್ವಯಾಧಿಕಾರಿ ಎಂ ರಂಗನಾಥ್ ಮೊದಲಾದವರು ವೇದಿಕೆಯನ್ನ ಅಲಂಕರಿಸಿದರು. ಹರೀಶ್ ಸ್ವಾಗತಿಸಿ ಕಾರ್ಯಕ್ರಮವನ್ನ ನಿರೂಪಿಸಿದ್ದಾರೆ. News bureau, N K S T V four, Hosanagara.
ಬಂದಾಗ ಒಂದು ಸ್ವಲ್ಪ ತಿಂಡಿ ಪಂಡಿ ಕೊಟ್ಟು ಅವರಿಗೆ ಒಂದು ಒಂದು ಗಂಟೆ ಆಟ ಆಡಕ್ಕೆ ಬಿಡ್ರಿ. ಅವ್ರಿಗೆ ಒಂದು ಗಂಟೆ ಆಟ ಆಡಕ್ಕೆ ಬಿಡ್ಬೇಕು ನೀವು, ದಯವಿಟ್ಟು ಹೇಳ್ತೀನಿ. ಇಲ್ಲ ಇಲ್ಲಿ ಓದಿ ಅವ್ನು ಟೆನ್ಷನ್ ಆಗಿ ಇಲ್ಲಿ ಹೋಗಿ ಅಲ್ಲಿ ಮನೆಗೆ ಹೋಗಿ ಮತ್ತೆ ಶಾ ಮನೆಗೆ ಹೋಗಿ ಓದು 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 ಅಂತ ಹೇಳಿದ್ರೆ ಒತ್ತಡಗಳು ಜಾಸ್ತಿ ಆಗುತ್ತೆ. ಇಲ್ಲಿ ಪಾಠ ಮಾಡಿರ್ತಾರೆ, ಒಂದು ಗಂಟೆ ರಿಲ್ಯಾಕ್ಸ್ ಆಗಕ್ಕೆ, ಅಂದ್ರೆ ಆರಾಮಾಗಿರಕ್ಕೆ. ಹೋಗಿ ಮನೆ ಬಂತು ಒಂದು ಸ್ವಲ್ಪ ತಿಂಡಿ ಕೊಡ್ರಿ, ಕೊಟ್ಟಾದ್ಮೇಲೆ ಹೋಗಿ ಆಟ ಮಾಡ್ ಆಟ ಆಡ್ಕೊಂಡ್ ಬಾಪ್ ಅಂತ ಹೇಳ್ರಿ. ಆಮೇಲೆ ಓದಕ್ಕೆ ಹೇಳಿ, ಎಷ್ಟು ಖುಷಿಯಾಗಿ ಓದ್ತಾರೆ ಗೊತ್ತಾ? ಆ ನೀವು ಹಂಗಲ್ಲಪ್ಪ, ಅವ್ರು ಆಟ ಆಡಕ್ಕೆ ಎಲ್ಲಿ ಬಿಡ್ತಾರೆ, ನೀವು ಟಿ ವಿ ಹಾಕೊಂಡು ಅಲ್ಲಿ ಕುತ್ಕೊಂಡ್ಬಿಡೋದು, ಕುತ್ಕೊಂತ ಅಲ್ಲಿ ಓದಿಸ್ಬಿಡೋದು ಅವನಿಗೆ. ಅಲ್ಲಿ ಮುಂದೆ ಅವನು ಪಾಪ ಅಲ್ಲೂ ಓದಿ ಇಲ್ಲಿಯೂ ಓದಿ ಎರಡೆರಡು ಡಬಲ್ ಕನ್ನಡಕ ಹಾಕ್ಬೇಕಾಗತ್ತೆ ಅವಾಗ, ಹಂಗಾಗ್ಬಿಡ್ತಾರೆ. ಹಂಗಾಗಿ ಮಕ್ಕಳಿಗೆ ನಾವೆಲ್ಲರೂ ಫ್ರೀಯಾಗಿ ಬಿಡಬೇಕು. ಒಂದು ಪ್ರಾಬ್ಲಮ್ ಏನು ಗೊತ್ತಾ ಸುರೇಶ್ ಬಂಡಿ, ಪಕ್ಕದ ಮನೆ ತೊಂಬತ್ತೈದು ತಗೊಂಡ್ರೆ ಇವ್ರು ತೊಂಬತ್ತಾರು ತಗೋಬೇಕನ್ನೋ ಓದ್ಸೋದಿದೆ ಅಲ್ಲಿ ಈ ಸರಿ. ಅದು ಹಂಗಿದೆ ಈಗ ಸ್ವಲ್ಪ. ಅದರಿಂದ ಪಕ್ಕದ ಮನೆ ಒಂದೇ ಇದು ಮಾಡ್ತಾ ಇರ್ತಾರೆ, ಸ್ವಲ್ಪ ನೋಡ್ತಾ ಇರ್ತಾರೆ. ನಮ್ ಬೇಡ ಅನ್ನಲ್ಲ, ನಮ್ಮ ಮಕ್ಕಳು ಏನಿಲ್ಲಪ್ಪ ಅವರಿಗೆ ಪಕ್ಕದ ಮನೆ ತೊಂಬತ್ತಾರು ತಗೋಣ ಅಂತ ಇಲ್ಲ. ಇವರ ಇವರಲ್ಲಿರುವಂಥ ಗುಣ ಏನು, ಶಿಕ್ಷಣದ ಬಗ್ಗೆ ಓದ್ಬೇಕನ್ನೋ ಒಂದು ಹುಮ್ಮಸ್ಸು ಎಲ್ಲ ಮಕ್ಕಳಿಗೆ ಈಗ ಈಗಿನ ಮಕ್ಕಳಿಗೆ ನಿಜವಾಗ್ಲೂ ಹೇಳ್ತೀನಿ, ಅವ್ರು ಏನೇ ಹೇಳ್ಕೊಟ್ರು ಸಹ ಅದನ್ನು ತಕ್ಷಣ ಕಲಿಯುವಂಥ ಮಕ್ಕಳು ಇವತ್ತಿದ್ದಾರೆ. ನೀವು ನೋಡಿದಾರಲ್ಲ, ಜಿ ಕನ್ನಡ ಇದ್ರೆ ಟಿ ವಿಯಲ್ಲೆಲ್ಲ ನೋಡ್ತಿರಲ್ಲ, ಡ್ಯಾನ್ಸ್ ಏನಂತೆ, ಆಮೇಲೆ ಕಾಮಿಡಿ ಕಿಲಾಡಿ, ಅಬಾಬಾಬಾಬಾ ಇಷ್ಟಿಷ್ಟು ಜನ ಮಕ್ಕಳು ಅದು ಏನು ಕಾಮಿಡಿ ಮಾಡ್ತಾರೆ ಅಬಾಬಾಬ. ಆಮೇಲೆ ಹಾಡು ಹೇಳೋದು, ಸಂಗೀತ, ಇವೆಲ್ಲ ನೋಡಿದಾಗ ಅನಿಸ್ತದೆ ಇವತ್ತಿನ ಮಕ್ಕಳು ತುಂಬ ಅದ್ಭುತವಾದ ಪ್ರತಿಭೆ ಇರುವಂಥ ಮಕ್ಕಳು. ಮಕ್ಕಳೇ ಮಕ್ಕಳೇ ಒಳ್ಳೇದಾಗಲಿ, ನಿಮ್ಮ ಶಾಲೆಗೆ ಕೀರ್ತಿ ತರುವಂಥ ಪ್ರತಿಭೆಯನ್ನು ಇವತ್ತು ನಿಮ್ಮ ಈ ಸ್ಟೇಜಲ್ಲಿ ಬರಲಿ. ನಾವು ಯಾವತ್ತೂ ನಿಮ್ಮ ಜೊತೆಗಿರ್ತೀನಿ. ನಮ್ಮ ಮಕ್ಕಳ ಶಿಕ್ಷಣಕ್ಕೆ ನಾವು ಯಾರೂ ಕೊರತೆ ಮಾಡುವಂಥ ಪ್ರಶ್ನೆನೇ ಇಲ್ಲ ಇಲ್ಲೆಲ್ಲರಿಗೂ. ಆಮೇಲೆ ನೆಕ್ಸ್ಟ್ ಇಯರಿಂದ ನಿಮಗೆ ಕೆ ಪಿ ಎಸ್ ಸಿ ಶಾಲೆ ಬರುತ್ತೆ. ನಿಮ್ಮ ಹೊಸ ಈಗಾಗಲೇ ನಮ್ಮಲ್ಲಿ ಕೆ ಪಿ ಎಸ್ ಸಿ ಶಾಲೆ ಒಂದರಿಂದ ಹನ್ನೆರಡನೇ ತರಗತಿವರೆಗೆ ಒಂದು ಕೆ ಪಿ ಎಸ್ ಸಿ ಶಾಲೆ ರೆಡಿ ಮಾಡ್ತಿದ್ವಿ. ಅಲ್ಲಿ ಒಂದರಿಂದ ಹನ್ನೆರಡನೇ ತರಗತಿವರೆಗೂ ಸಹ ಯಾವುದೇ ಕೊರತೆ ಇರೋದಿಲ್ಲ. ಶಿಕ್ಷಕರಿಂದ ಕೊಠಡಿಯಿಂದ ಹಿಡಿದು ಪ್ರತಿಯೊಂದು ನಿಮಗೆ ಮೂಲ ಸೌಕರ್ಯ ಇರುತ್ತೆ. ಆಮೇಲೆ ಬಸ್ಸು ಬಿಡ್ತೀವಿ ನಾವು. ಸುತ್ತಮುತ್ತಲಿರುವಂತಹ ಕೆಲವು ಶಾಲೆಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನು ಸಹ ಸರ್ಕಾರನೇ ಮಾಡ್ತಾರೆ. ಆ ರೀತಿಯ ವ್ಯವಸ್ಥೆಯನ್ನು ಸಂಪೂರ್ಣವಾದ ಸರ್ಕಾರ ಎಂಟುನೂರು ಕೆ ಪಿ ಎಸ್ ಸಿ ಶಾಲೆಯನ್ನು ಬಿಡುಗಡೆ ಮಾಡಿ ಈಗಾಗಲೇ ಸಾಗರ ಮತ್ತು ಹೊಸನಗರದಲ್ಲೂ ಆಗಿದೆ. ಹೊಸನಗರದಲ್ಲಿ ಎಲ್ಲಿ ರಿಪ್ಪನ್ಪೇಟೆಯಲ್ಲಿ ಆಗಿದೆ. ಈಗ ನೆಕ್ಸ್ಟು ಹೊಸನಗರ ಕೊಡ್ತೀವಿ ನಾವು, ನೆಕ್ಸ್ಟು ಹಾಗೆ ನಗರದಲ್ಲಿ ಕೊಡ್ತೀವಿ. ಈ ಥರ ಪ್ರತಿ ಹಂತದಲ್ಲೂ ಸಹ ಮಕ್ಕಳ ಶೈಕ್ಷಣಿಕ ಪ್ರಗತಿಗಾಗಿ ಯಾವುದೇ ಕೊರತೆ ಆಗಬಾರ್ದ ರೀತಿಯಲ್ಲಿ ಸರ್ಕಾರಗಳು ನೋಡ್ತಾ ಇದ್ದೀವಿ. ಈಗ ನೋಡಿ, ಪೌಷ್ಟಿಕ ಆಹಾರ ಕೊರತೆ ಆಗಬಾರ್ದು ಅಂತೇಳಿ ಈಗ ಮೊಟ್ಟೆ ಕೊಡ್ತಾ ಇದ್ದೀವಿ. ಆ ಮೊಟ್ಟೆ ಕೊಡೋದ್ರಿಂದ ಆ ಮಕ್ಕಳಲ್ಲಿ ಒಂದು ಸ್ಟ್ರೆಂತು, ಶಕ್ತಿ ಬರಬೇಕನ್ನೋ ಒಂದು ಬಾಳೆಹಣ್ಣು ಬೇರೆ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ರಾಗಿ ಮಾಲ್ಟು, ಇವೆಲ್ಲ ಎಲ್ಲವೂ ಕೊಟ್ಟಾಗ ಅವರಿಗೆ ಓದಲಿಕ್ಕೆ ಒಂದು ಸ್ವಲ್ಪ ಆಸಕ್ತಿ ಬರ್ತದೆ. ಇಲ್ಲಾಂದ್ರೆ ಪ್ರಾರ್ಥನೆ ಮಾಡೋಕ್ಕೆ ಇಲ್ಲಿ ಬಿಸಿಲಾಗ ನಿಲ್ಲಿಸ್ಬಿಡ್ರಿ, ಒಂದು ಐದು ನಿಮಿಷದಲ್ಲಿ ದಬಕ್ ದಬಕ್ ಅಂತ ಬಿದ್ದೋಗ್ಬಿಡ್ತಾರೆ ಅಲ್ಲಿ. ಯಾಕೆ ಹೇಳಿ, ಶಕ್ತಿನೇ ಇಲ್ಲ, ಸ್ಟಾಮಿನ ಕಮ್ಮಿ ಆಗಿದೆ. ಏನು ಸುರೇಶ್? ಅದಕ್ಕಾಗಿ ಇವತ್ತು ಆ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ಕೊಡೋವನ್ನ ಇವತ್ತು ಮೊಟ್ಟೆ ಮತ್ತು ಬಾಳೆಹಣ್ಣು ಮತ್ತು ರಾಗಿ ಮಾಲ್ಟನ್ನು ನಾವು ಕೊಡ್ತಾ ಇರೋದ್ರಿಂದ ಆ ಮಕ್ಕಳಿಗೆ ಓದಲಿಕ್ಕೆ ಆಸಕ್ತಿ ಬರಬೇಕು. ಆ ಹಿಂದೆ ಬಂಗಾರಪ್ಪನವರು ಒಂದು ಕಾಲದಲ್ಲಿ ಶಾಲೆ ಮಕ್ಕಳು ಬಿಡೋದನ್ನ ತಪ್ಸೋಕ್ಕೋಸ್ಕರ ದಿನಕ್ಕೆ ಒಂದು ರೂಪಾಯಿ ಮಾಡಿದರು. ನೆನಪಿದೆ ನಿಮಗೆ?
ಆ ಒಂದು ರೂಪಾಯಿ ಇದೆಯಲ್ಲ, ಅದು ಭಾರಿ ಭಾರಿ ಕ್ರಾಂತಿ ಆಯ್ತು. ಆ ಒಂದು ರೂಪಾಯಿ, ಆ ಒಂದು ರೂಪಾಯಿಗೋಸ್ಕರ ಹಾಜರಾತಿ ಜಾಸ್ತಿ ಆಯ್ತು. ಆ ಕಾಲದಲ್ಲಿ ಒಂದು ರೂಪಾಯಿ ಕಮ್ಮಿ ಇರಲಿಲ್ಲ. ಅವು ಆವಾಗೆಲ್ಲ ಒಂದು ರೂಪಾಯಿ ದಿನ ಅಂದ್ರೆ ಮಕ್ಕಳಿಗೆ ಬೇಕಾದಷ್ಟಿತ್ತು. ಈಗ ಒಂದು ರೂಪಾಯಿ ಅಂದ್ರೆ ಯಾರು ಮುಟ್ಟಲ್ಲ, ಅದು ಬೇರೆ ಪ್ರಶ್ನೆ. ಈಗ ಈ ಮಿನಿಮಮ್ ಹತ್ತು ರೂಪಾಯಿ ಬೇಕಾಗತ್ತೆ. ಈಗ ಆ ಕಾಲದಲ್ಲಿ ಒಂದು ರೂಪಾಯಿ ಅದಕ್ಕೆ ಎಷ್ಟೋ ಬೆಲೆ ಇತ್ತು ಆವಾಗ. ಅಂಥ ಕಾಲದಲ್ಲಿ ಬಂಗಾರಪ್ಪನಂತ ನಾಯಕರು ಮಕ್ಕಳು ಶಾಲೆಯಿಂದ ಹೊರಗಿರಬಾರ್ದು ಅಂತೇಳಿ ಒಂದು ರೂಪಾಯಿ ಕೊಟ್ಟು ಹಾಜರಾತಿ ಜಾಸ್ತಿ ಆಯ್ತು. ಈ ತರ ಮಕ್ಕಳಿಗೆ ಈಗ ಹಾಗಲ್ಲ. ಈಗ ತಂದೆ ತಾಯಿಗಳೇ ಆ ಮಕ್ಕಳನ್ನ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದಾರೆ. ಅದೇ ಖುಷಿ ಆಗುತ್ತೆ. ನಿಮ್ಗೆ ಯಾವ ಆಸ್ತಿ ಮಾಡಿದ್ರೆ ಏನು ಬರೋದಿಲ್ಲ, ಆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿ. ಈ ದೇಶದಲ್ಲಿ ಎಲ್ಲಿ ಬೇಕಾದರೂ ತಮ್ಮ ಬದುಕನ್ನ ಕಟ್ಕೊಳ್ತಾರೆ, ಒಳ್ಳೇದಾಗತ್ತೆ ಅಂತ ಹೇಳ್ತಾ ಭವಿಷ್ಯದಲ್ಲಿ ನಾಯಕರಾಗ್ತಾರೆ, ಒಳ್ಳೆ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ತಾರೆ ಅಂತ ಮಾತನ್ನು ಹೇಳಿ ಬಹಳ ಖುಷಿ ಆಯ್ತು. ನೀವೆಲ್ರಿಗೂ ಒಳ್ಳೇದಾಗ್ಲಿ ಮಕ್ಕಳೇ.
ನಮೋಸ್ತುತೆ ಪ್ರಾತಃದೀಪ ನಮೋಸ್ತುತೆ.
ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸಭೆಯ ಅಧ್ಯಕ್ಷತೆ ವಹಿಸಿರುವಂಥ ಈ ಶಾಲೆಯ ಶಾಲಾ ಕಮಿಟಿಯ ಅಧ್ಯಕ್ಷರು ಸ್ನೇಹಿತರಾದಂಥ ನಮ್ಮ ರಮೇಶ್, ಅಧ್ಯಕ್ಷರಾದ ರಮೇಶ್ ನೇರ್ಲೆ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಸ್ನೇಹಿತರಂತ ಪ್ರವೀಣ್ ರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ರಂಗನಾಥ್ ಅವರೇ ಮತ್ತು ನಮ್ಮ ಕೋಳೂರು ಪಂಚಾಯತ್ ಅದು ಕೊಳೂರು ಪಂಚಾಯತ್ ಇದು ಸೊಸೆ, ನನ್ನ ಎಲ್ಲ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ನಮ್ಮ ಈ ಶಾಲೆಯ ಎಲ್ಲ ನಮ್ಮ ಮುಖ್ಯ ಶಿಕ್ಷಕ ಬಂಧುಗಳೇ, ಮಾಧ್ಯಮದ ನನ್ನೆಲ್ಲ ಮಿತ್ರರೇ, ಬಂಧುಗಳೇ, ಪ್ರತಿ ವರ್ಷ ಥರ ಈ ವರ್ಷನೂ ಸಹ ಇವತ್ತು ವಲಯ ಮಟ್ಟದಲ್ಲಿ, ವಲಯ ಅಲ್ಲ ಇದು ತಾಲೂಕು ಮಟ್ಟದ ಒಂದು ಏನು ಪ್ರತಿಭಾ ಕಾರಂಜಿ ಮತ್ತು ಇವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮ ಏನಿದೆ, ಪ್ರೌಢಶಾಲೆ ಮತ್ತು ತಾಲೂಕು ಮಟ್ಟದ ಈ ಒಂದು ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಇದು ಬಹಳ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ರಮೇಶ್ ನೇರ್ಗೆ ಅವರು ಇಲ್ಲಿ ಅಧ್ಯಕ್ಷರಾದ ಮೇಲೆ ಈ ಭಾಗದ ಎಲ್ಲ ಇವತ್ತು ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರ ತಂಡ ಇವತ್ತೇನು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದೆ, ಅವರಿಗೆ ಒಂದು ಜೋರಾದ ಚಪ್ಪಳೆ ಬರಲಿ. ಅಧ್ಯಕ್ಷರ ನೇತೃತ್ವದಲ್ಲಿ ತಂಡ ಚೆನ್ನಾಗಿ ಮಾಡಿದೆ. ಅವರೆಲ್ಲ ಸದಸ್ಯರುಗಳು, ನಮ್ಮ ನಾಶಿರು ಎಲ್ಲರೂ ಸೇರಿಯಪ್ಪ ಇದ್ದವರೆಲ್ಲರೂ ಆದರೆ ಇವತ್ತು ಆ ಮಕ್ಕಳ ಪ್ರತಿಭೆಯನ್ನು ಗುರುತಿಸುವಂಥ ಕೆಲಸ, ಇವತ್ತು ಅವರು ಚಟುವಟಿಕೆಗಳನ್ನು ಗುರುತಿಸುವಂಥ ಕೆಲಸ ಇವತ್ತು ನಡೀತದೆ. ಮಕ್ಕಳೇ, ಇವತ್ತು ಏನು ತಾವು ಸ್ಟೇಜಲ್ಲಿ ಬಂದು ತಮ್ಮ ಏನೇನು ಪಾತ್ರಗಳನ್ನು ಮಾಡಬೇಕು, ಯಾವ್ಯಾವ್ದು ಮಾಡಬೇಕು, ಅದನ್ನು ಮುಕ್ತವಾಗಿ ಈ ಸ್ಟೇಜಲ್ಲಿ ನಿಮ್ಮ ಪ್ರತಿಭೆಯನ್ನು ತೋರಿಸ್ಬೇಕು. ಯಾರು ತೀರ್ಪುಗಾರರಿದ್ದಾರೆ ದಯವಿಟ್ಟು ಮಕ್ಕಳನ್ನು ನೋಡಿ, ಯಾವುದೇ ಶಾಲೆಯನ್ನು ನೋಡಕ್ಕೆ ಹೋಗಬೇಡಿ. ಆ ಮಕ್ಕಳ ಪ್ರತಿಭೆಯನ್ನು ನೋಡಿ ತೀರ್ಪನ್ನು ಕೊಡುವಂಥ ಕೆಲಸ ನೀವು ಮಾಡಬೇಕು. ಹಾಗಾಗಿ ಇದು ಒಂದು ಸರ ಈ ಶಾಲೆ ಸರ್ಕಾರಿ ಶಾಸಕರ ಮಾದರಿ ಶಾಲೆ. ಇದು ತುಂಬ ಜನಸಂಖ್ಯೆ ಇರುವ, ಎಷ್ಟು ಮಕ್ಕಳಿದ್ದಾರೆ ಟೋಟಲ್? ಹೈಯೆಸ್ಟು ನಾನ್ನೂರ ಮೂವತ್ತು ಮಕ್ಕಳಿರುವಂಥ ಒಂದು ಶಾಲೆ. ತುಂಬ ಅದ್ಭುತವಾಗಿ ಒಳ್ಳೆ ಪಾಠ ನಡೀತದೆ, ಚೆನ್ನಾಗಿದೆ. ಆದರೆ ಏನು ಮಾಡೋದು, ಸ್ವಲ್ಪ ಕೊಠಡಿಗಳು ಸ್ವಲ್ಪ ಹಾಳಾಗಿದ್ದು ಬಿಟ್ಟರೆ ಪೇಂಟಿಂಗ್ ಎಲ್ಲ ಆಗಬೇಕು. ರಮೇಶ್, ಈ ಸರಿ ಇದಕ್ಕೊಂದು ಪೇಂಟಿಂಗ್ ಕೊಡ್ತೀನಿ ನಾನು, ಅದಕ್ಕೆ ಪೇಂಟನ್ನು ರೆಡಿ ಮಾಡಿಸಿ ಹಿಂದೆ ಒಂದು ಸ್ವಲ್ಪ ಕೊಟ್ಟಿದ್ದೆ, ಅಮೌಂಟೆಲ್ಲ ಕೊಟ್ಟಿದ್ದೀನಿ, ಶೌಚಾಲಯ ಕೊಟ್ಟಿದ್ದೀನಿ. ಈ ಸರಿ ಒಳ್ಳೆ ಪೇಂಟಿಂಗ್ ಮಾಡಿ ಕೆಲವು ಕಟ್ಟಡಗಳನ್ನು ರಿಪೇರಿಗೂ ಕೊಡ್ತೀನಿ, ಅದನ್ನು ಮಾಡ್ಕೊಳ್ಳಿ. ಒಂದಿಷ್ಟು ಅಮೌಂಟನ್ನು ಕೊಡ್ತೀನಿ. ಖಂಡಿತ ಈ ಮಕ್ಕಳಿಗೆ ಏನೇನಾಗಬೇಕು, ಇಲ್ಲಿ ಯಾವುದೇ ಮೂಲ ಸೌಕರ್ಯಗಳ ಕೊರತೆ ಆಗಬಾರ್ದು, ಆ ರೀತಿಯಲ್ಲಿ ಮಾಡುವ. ಯಾಕಂದರೆ ಈ ಸಾಗರದ ನಮ್ಮ ಮಾದರಿ, ನನ್ನ ಮಾದರಿ ಶಾಲೆಗೆ ಹೋಗಿ ಅಲ್ಲಿಂದಲೇ ಬಂದಿದ್ದೀನಿ. ಅಲ್ಲಿ ಒಂದಿಷ್ಟು ದಾನಿಗಳು ಇವತ್ತು ನನಗೆ ಕರೆದಿದ್ರು, ಇವತ್ತು ಅವರೇ ಕರೆದು ಒಂದು ಫಂಕ್ಷನ್ ಮಾಡಿದರು. ಇಲ್ಲಿ ಓದಿರುವಂಥ ಹಳೆ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಹುದ್ದೆಗಳನ್ನು ಅಲಂಕಾರ ಮಾಡಿದ್ದಾರೆ. ಅವರ ಅವರೆಲ್ಲರೂ ಸೇರಿ ಆ ಶಾಲೆಗೆ ಏನೇನು ಬೇಕು ಎಲ್ಲವನ್ನು ಇವತ್ತು ಕೊಟ್ಟರು, ನನ್ನ ಕೈಯಿಂದ ಕೊಡಿಸಿದ್ರು.
ಹಾಂ
ಅಂದರೆ ಸುಮಾರು ಚೇರಿಂದ ಹಿಡಿದು ಕುರ್ಚಿ ಇವೆಲ್ಲ ಎಲ್ಲ ಏನೇನು ಬೇಕು, ಟೇಬಲ್ಗಳು ಎಲ್ಲ ಮಕ್ಕಳಿಗೆ, ಆಮೇಲೆ ಸಿ ಸಿ ಕ್ಯಾಮ್ರಾಗಳು ಪ್ರತಿಯೊಂದನ್ನು ಇವತ್ತು ಹಳೆ ವಿದ್ಯಾರ್ಥಿಗಳ ಸಂಘ ಮಾಡಿಕೊಂಡು ತಂದು ಇವತ್ತು ಅಲ್ಲಿ ಆ ಶಾಲೆಗೆ ಅರ್ಪಣೆ ಮಾಡಿದರು.
ಹಾಂ ಇಲ್ಲ, ಇದೆ ಎದುರುಗಡೆ ಈಗ ಈಗ ಮುಗಿದ್ಮೇಲೆ ಸ್ಟಾರ್ಟ್ ಮಾಡ್ತಾರೆ ಮುಗಿದ್ಮೇಲೆ. ಈಗ ಈಗಲೇ ಸ್ಟಾರ್ಟ್ ಮಾಡ್ತಾರಂತೆ. ನಾನು ಫಸ್ಟಿಗೆ ಮಾಡಿರ್ತೀನಿ ನಾನು.
ನಿಜವಾಗ್ಲೂ ಖುಷಿ ಆಯ್ತು ನನಗೆ. ಈ ಥರ ಹಳೆ ವಿದ್ಯಾರ್ಥಿಗಳು ನಮ್ಮ ಶಾಲೆ, ನಮ್ಮ ಊರಿನ ಶಾಲೆ ಅಂತ ಹೇಳಿ ಭಾವನೆ ಇಟ್ಕೊಂಡು ಯಾರಾದರೂ ಬರ್ಬೋದು. ಯಾಕಂದರೆ ಈಗ ಅವತ್ತಿನ ಕಾಲನೇ ಬೇರೆ, ಇವತ್ತಿನ ಕಾಲ ಬೇರೆ. ಇವತ್ತು ಒಳ್ಳೊಳ್ಳೆ ಹುದ್ದೆಗಳನ್ನು ಅಲಂಕಾರ ಮಾಡಿದಂತ ಇದ್ದಾರೆ. ಇದ್ರಲ್ಲಿ ಓದ್ಯಾರೋ ಇದರಲ್ಲೂ ಯಾರೋ ಇರ್ಬೋದೇನೋ ಗೊತ್ತಿಲ್ಲ. ಯಾರಿದ್ದಾರೆ? ಸುರೇಶ್ ಓದಿದೆ ಇಲ್ಲೇ ಪಕ್ಕದ ಒಟ್ಟು ಅಂದರೆ ಇದ್ದಾರೆ. ಅವರೆಲ್ಲರೂ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಲಿಕ್ಕೆ ಸಾಧ್ಯ. ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ಇವತ್ತು ನಮಗೆ ಕೊರತೆ ಅನ್ನೋದಂದರೆ ಎಲ್ಲ ಹಣವನ್ನು ಸರ್ಕಾರದಲ್ಲಿ ಅಷ್ಟೊಂದು ಹಾಕ್ಲಿಕ್ಕೆ ಆಗಿಲ್ಲ ಅಂದರೂ ಸಹ ಜ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಬಹುಶಃ ನೀವು ತಿಳ್ಕೊಬೇಕು, ನೀವು ಇವತ್ತು ನಮ್ಮ ಶಾಲೆಯಲ್ಲಿರುವಂಥ ಶಿಕ್ಷಕರು ಮೆರಿಟಲ್ಲಿ ಆಯ್ಕೆಯಾಗಿ ಉತ್ತಮವಾದಂಥ ಶಿಕ್ಷಣವನ್ನು ಬೋಧನೆ ಮಾಡ್ತಾರೆ. ಆದರೂ ಇವತ್ತು ನೂ ನಾನ್ನೂರು ಚಿಲ್ಲರೆ ಮಕ್ಕಳು ಇಲ್ಲಿ ಬಂದಿರೋದ್ರೆ ನಮಗೆ ಖುಷಿಯಾಗತ್ತೆ. ಅದಕ್ಕಾಗಿ ಪೋಷಕರು ಇಲ್ಲಿ ಇದ್ದೀರಿ, ನೀವು ಯಾರು ಹೆದರ್ಕೊಳ್ಳೋದು ಬೇಡ. ಇಲ್ಲಿಯ ಮೂಲ ಸೌಕರ್ಯಕ್ಕೆ ಯಾವುದೇ ಕೊರತೆ ಇಲ್ಲದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ನಾನು ಖಂಡಿತ ಮಾಡ್ಕೊಡ್ತೇನೆ. ಮಕ್ಕಳ ಆದ್ಯಕ್ಕೆ ಅವರ ಓದಿಗೋಸ್ಕರ ಅವರ ಪ್ರಗತಿಗೋಸ್ಕರ, ಅವರ ಒಂದು ಒಳ್ಳೇದಕ್ಕಾಗ್ಬೇಕು, ಏನೇನು ಆಗ್ಬೇಕು ಅನ್ನೋದನ್ನ ಖಂಡಿತ ನಾನು ಮಾಡ್ಕೊಡ್ತೇನೆ ಅಧ್ಯಕ್ಷರೇ. ಇಲ್ಲಿ ಏನೇನು ಆಗ್ಬೇಕು ಅನ್ನೋದನ್ನ, ಈಗ ಸೈಕಲ್ ಸ್ಟ್ಯಾಂಡ್ ಬೇಕು ಅಂತ ಹೇಳಿದಿರಿ, ಸೈಕಲ್ ಸ್ಟ್ಯಾಂಡಿಗೂ ಅವಕಾಶ ಮಾಡಿಕೊಡ್ತೇನೆ. ಒಟ್ಟಿನಲ್ಲಿ ಇಲ್ಲಿ ಆ ಮಕ್ಕಳಿಗೆ ಯಾವುದೇ ಕೊರತೆ ಇಲ್ದಂಗೆ ನೋಡಿಕೊಂಡು ನಿಮ್ಮ ಶೈಕ್ಷಣಿಕವಾಗಿ ಮುಂದುವರಿಲಿಕ್ಕೆ ಅವಕಾಶ ಮಾಡಿಕೊಡಿ. ನಮ್ಮ ಅಧ್ಯಕ್ಷರು ಮತ್ತು ಅವ್ರ ತಂಡ ಏನೇನು ಕೇಳ್ತೀರೋ ಎಲ್ಲ ಮಾಡ್ಕೊಡ್ತೀನಿ, ಚೆನ್ನಾಗಿ ಮಾಡ್ರಿ, ಒಳ್ಳೇದಾಗಬೇಕು ಮಕ್ಕಳ. ನೀವು ಅಷ್ಟೇ ಶಾಲೆಯ ಕೀರ್ತಿ ತರುವಂಥ ಮಕ್ಕಳಾಗಿ, ತಂದೆ ತಾಯಿಗಳಿಗೆ ಉತ್ತಮವಾದಂಥ ಒಳ್ಳೆ ಮಕ್ಕಳಾಗ್ರಿ, ಅವರಿಗೆ ಗೌರವ ಕೊಡಿ, ಶಿಕ್ಷಕರಿಗೆ ಗೌರವ ಕೊಡಿ. ಆದರೆ ಪೋಷಕರು ಇಲ್ಲೇ ಇದ್ದಾರೆ, ಒಂದು ಮಾತು ಹೇಳ್ಬಿಡ್ತೀನಿ, ಬೆಳಗ್ಗೆ.